ನಮಸ್ಕಾರ ಸ್ನೇಹಿತರೆ, Krushi Baduku 244 YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರನ ನೋಡ್ಕೊಂಬರೋಣ. ಮೊದಲಿಗೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಒಂದು ರೇಟ್ ನಡೀತಾ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ವಿಡಿಯೋ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇಂದಿನ ಒಂದು ಈರುಳ್ಳಿ ಮಾರ್ಕೆಟ್ ದರ ಮೊದಲಿಗೆ ಯಾವ ಥರ ಇದೆ ಅಂತಂದರೆ, ಬೆಂಗಳೂರಿಂದ ಆರಂಭ ಮಾಡೋಣ ಸ್ನೇಹಿತರೆ. ಬೆಂಗಳೂರಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ ಚೆನ್ನಾಗಿರುವಂಥ ಡ್ರೈ ಗಡ್ಡೆ, ದಪ್ಪ ಸೈಜ್ ಇರುವಂಥ ಗಡ್ಡೆ ಇದ್ದರೆ 1000 ರೂಪಾಯಿದಿಂದ ಹಿಡ್ಕೊಂಡು 2500, 2600 ರೂಪಾಯಿ ತನಕ ಇವತ್ತಿನ ಒಂದು ಬೆಂಗಳೂರು ಮಾರ್ಕೆಟು, ಅಂದರೆ ಓವರಾಲ್ ಆಗಿರುವಂಥ ಒಂದು ಬೆಂಗಳೂರು ಮಾರ್ಕೆಟಲ್ಲಿರುವಂಥ ಒಂದು ರೇಟು. ಮತ್ತು ಚಿಕ್ಕಬಳ್ಳಾಪುರ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 1200 ರೂಪಾಯಿಂದ 2200, 2300 ರೂಪಾಯಿ ತನಕ ಇವತ್ತಿನ ಒಂದು ಚಿಕ್ಕಬಳ್ಳಾಪುರ ಮಾರುಕಟ್ಟೆ ದರ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಚೆನ್ನಾಗಿರುವಂಥ ಈರುಳ್ಳಿ ಇದ್ದರೆ 2300 ರೂಪಾಯಿ ತನಕನೂ ಇವತ್ತಿನ ಒಂದು ರೇಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಬಿಜಾಪುರ ನೋಡೋದಾದರೆ, ಬಿಜಾಪುರದಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 700 ರೂಪಾಯಿದಿಂದ ಆರಂಭವಾದದ್ದು 1800, 1900 ರೂಪಾಯಿ ತನಕ ಇವತ್ತಿನ ಒಂದು ಬಿಜಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬಾಗಲಕೋಟೆ ನೋಡೋದಾದರೆ, ಬಾಗಲಕೋಟೆಯಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ ಅಲ್ಲಿ ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ 1000 ರೂಪಾಯಿದಿಂದ ಹಿಡ್ಕೊಂಡು 1900 ರೂಪಾಯಿ ತನಕನೂ ಇವತ್ತಿನ ಒಂದು ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಖರೀದಿ ಆಗ್ತಾಯಿದೆ. ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹುಬ್ಬಳ್ಳಿ ಮಾರುಕಟ್ಟೆ ನೋಡಿದರೆ, ಹುಬ್ಬಳ್ಳಿಯಲ್ಲಿ ಇವತ್ತು ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ ಅಲ್ಲಿಯೂ ಕೂಡ ಇವತ್ತು 1000 ರೂಪಾಯಿಂದ 2000 ರೂಪಾಯಿ ತನಕ ಇವತ್ತಿನ ಒಂದು ಈರುಳ್ಳಿ ಖರೀದಿ ಆಗಿದೆ ಅಂತ ಹೇಳ್ಬೋದು. ಅಲ್ಲಿ ಚೆನ್ನಾಗಿರುವಂಥ ಈರುಳ್ಳಿಗೆ ಒಂದು ಒಳ್ಳೆಯ ಬೆಲೆ ಕಂಡದ ಅಂತ ಹೇಳ್ಬೋದು ಇವತ್ತಿನ ಒಂದು ಮಾರುಕಟ್ಟೆಯಲ್ಲಿ. ಬೆಳಗಾವಿ ಮಾರುಕಟ್ಟೆ ನೋಡೋದಾದರೆ, ಬೆಳಗಾವಿಯಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 800 ರೂಪಾಯಿಂದ 1900, 2000 ರೂಪಾಯಿ ತನಕ ಇವತ್ತಿನ ಒಂದು ಬೆಳಗಾವಿ ಮಾರುಕಟ್ಟೆಯಲ್ಲಿ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡಿದ್ರೆ ಮೈಸೂರಲ್ಲಿ, ಅಲ್ಲಿ ಕೂಡ ಇವತ್ತು ಚೆನ್ನಾಗಿರುವಂಥ ಈರುಳ್ಳಿಗೆ 1800 ರೂಪಾಯಿವರೆಗೆ 1800, 2000 ರೂಪಾಯಿ ತನಕನೂ ಇವತ್ತಿನ ಒಂದು ಮೈಸೂರು ಮಾರುಕಟ್ಟೆಯಲ್ಲಿ ಆಗಿದೆ ಅಂತ ಹೇಳಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಈರುಳ್ಳಿ ಮಾರ್ಕೆಟ್ ಬಗ್ಗೆ ಎಕ್ಸಾಕ್ಟ್ ಯಾವ ಥರ ಇದೆ ಅಂತ ಕಮೆಂಟ್ ಮೂಲಕ ನೀವು ಒಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೆಳಗಿನ.